ಸ್ಟಾರ್ ವಾರ್ ಮಾಡೋದಕ್ಕೋಸ್ಕರನೇ ಸುದೀಪ್ ಸರ್ ಡೈಲಾಗ್ ಹೇಳಿದ್ರು ಅಂತ.
ಯುದ್ಧಕ್ಕೆ ಸಿದ್ಧ, ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ.
ಅವ್ರ ಸಿನಿಮಾಗಳು ರಿಲೀಸ್ ಆಗ್ಬೇಕಾದ್ರೆ ಕನ್ನಡಿಗರೆಲ್ಲ ಸಪೋರ್ಟ್ ಮಾಡ್ಬೇಕು ಅನ್ನೋದು, ಬೇರೆಯವ್ರ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಕಾವೇರಿ ನೀರು ತಮಿಳ್ನಾಡಿಗೆ ಸೇರಿದ್ದು ಅಂತ ಸುದೀಪ್ ಹೇಳಿಕೆ ಕೊಟ್ರು. ನಿಮಗ್ ಮನ್ಸಿಗೆ ಬಂದಂಗ್ ಪೋಸ್ಟ್ ಹಾಕ್ಬೋದು, ಮನ್ಸಿಗೆ ಬಂದಂಗ್ ಕಮೆಂಟ್ ಹಾಕ್ಬೋದು. ನೀವಲ್ಲ, ನಿಮ್ಮ ಅಪ್ಪದಿರು ನಿಮ್ ತಾತದಿರು ಸತ್ಯದ ಬಂದ್ರೆ ಏನೂ ಮಾಡ್ಕೊಳಕ್ಕಾಗಲ್ಲ. ಒಂದು ಸಿನಿಮಾ ಸೋಲ್ಸಿ ಅವ್ರನ್ನ ಕುಗ್ಸಕ್ಕಾಗತ್ತ ನಿಮ್ ಕೈಲಿ? <laughs> ಏನ್ರ ನಿಮ್ದು ಗೋಳು?
ಇಪ್ಪತ್ತೈದಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ. ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ. ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ, ಯುದ್ಧಕ್ಕೆ ಸಿದ್ಧ, ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಾರ್ಕ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಸುದೀಪ್ ಸರ್ ಒಂದು ಡೈಲಾಗ್ ಹೇಳಿದ್ರು, ಯುದ್ಧಕ್ಕೆ ಸಿದ್ಧ, ಯಾಕೆ ಅಂದ್ರೆ ನಾವು ಮಾತಿಗೆ ಬದ್ಧ ಅಂತ, ಯಾವಾಗ್ಲೂ ಮಾತಿಗೆ ಬದ್ಧ ಅಂತ ಒಂದು ಡೈಲಾಗ್ ಹೇಳಿದ್ರು. ಯಾಕೆ ಡೈಲಾಗ್ ಹೇಳಿದ್ರು? ನಾನು ನಿನ್ನೆ ಒಂದು ಪೋಲ್ ಹಾಕಿದ್ದೆ, ಯಾಕೆ ಈ ಮಾತನ್ನ ಹೇಳಿದ್ರು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಾ ಅಂತ, ಯಾವ್ದು ಸಾಕ್ಷಿ ಸಮೇತ ವಿಡಿಯೋ ಮಾಡ್ಬೇಕಾ ಅಂತ ನಾನು ಒಂದು ಪೋಲ್ ಹಾಕಿದ್ದೆ. ಯಾಕೆ ಹಾಕಿದ್ದೆ ಕಾರಣ ಅಂತಂದ್ರೆ, ಇದು ಮಾರ್ಕ್ ಸಿನಿಮಾ ವಿರುದ್ಧ ಅಪಪ್ರಚಾರ ಅನ್ನೋದು ಸ್ಟಾರ್ಟ್ ಆಗಿ ತುಂಬಾ ದಿನಗಳಾಯ್ತು. ಯಾವಾಗ ಟ್ರೈಲರ್ ರಿಲೀಸ್ ಆಯ್ತು, ಟ್ರೈಲರ್ ಇಂದ ಸ್ಟಾರ್ಟ್ ಆಗಿದ್ದು. ಏನೇನ್ ಅಪಪ್ರಚಾರ ಮಾಡಿದ್ರು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾಕೆ ಆ ಡೈಲಾಗ್ ಹೇಳಿರ್ಬೋದು ಅನ್ನೋದಕ್ಕೆ ನಂದೊಂದು ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ಏನೇನು ಕೇಳಿರ್ಬೋದು, ಒಂದು ಟ್ರೈಲರ್ಗೆ ಫೇಕ್ ಯೂಸ್ ನ ತಗೊಬಂದ್ರು, ಹದಿನೈದು ಮಿಲಿಯನ್ ಫೇಕ್ ಯೂಸ್ ಮಾಡಿಸ್ಬಿಟ್ರು, ಅದು ಇದು ಅಂತ ಫಸ್ಟ್ ಮಾಡಿದ್ರು. ಸೆಕೆಂಡು, ತಮಿಳ್ ಡೈರೆಕ್ಟ್ರು, ತಮಿಳ್ ಆಕ್ಟರ್ಗಳು, ತಮಿಳ್ ಪ್ರೊಡ್ಯೂಸರು, ಅದು ಇದು ಅಂತ ಏನೇನೋ ಮಾಡಿದ್ರು. ಅದಕ್ಕೂ ಒಂದು ಕ್ಲಾರಿಟಿ ನಾನು ಕೊಡ್ತೀನಿ, ಅದಾಯ್ತಾ. ಆಮೇಲೆ ಕಾವೇರಿ ನೀರು ಅಂತ ಸೆನ್ಸಿಟಿವ್ ಮ್ಯಾಟ್ರು, ಒಂದು ಸೆನ್ಸಿಟಿವ್ ಮ್ಯಾಟ್ರನ್ನ ತಗೊಬಂದು ಇನ್ ಆ ಸಿನಿಮಾ ಟೀಮ್ ಮೇಲೆ ಏರಕ್ ಹೋದ್ರು. ಏನಂತ, ಕಾವೇರಿ ನೀರ್ನ ಕಾವೇರಿ ನೀರು ತಮಿಳ್ನಾಡಿಗೆ ಸೇರಿದ್ದು ಅಂತ ಸುದೀಪ್ ಹೇಳಿಕೆ ಕೊಟ್ರು ಅಂತ ಟಿವಿ ನೈನ್ ಅಲ್ಲಿ ಬಂದಿರೋ ತರ, ಈಗ ಏನ್ ನೀವೇನ್ ನೋಡ್ತಾ ಇದ್ರಿ ಇವಾಗ, ಟಿವಿ ನೈನ್ ಅಲ್ಲಿ ಬಂದಿರೋ ತರ ಎಡಿಟ್ ಮಾಡ್ಬಿಟ್ಟು ಇದನ್ನ ನಾನು ಹೇಳ್ತಾ ಇರೋದು ಪ್ರೀ ರಿಲೀಸ್ ಇವೆಂಟ್ ಆಗಕ್ಕೂ ಮೊದಲು ಆಗಿದ್ದು. ನಾನು ಅದನ್ನ ಅವಾಗಲೇ ಸ್ಕ್ರೀನ್ ಶಾಟ್ ತೆಗೆದಿದ್ದೆ ಒಂದು ವಿಡಿಯೋ ಮಾಡೋಣ ಅಂತ. ಆದ್ರೆ ಇದು ಪ್ರೀ ರಿಲೀಸ್ ಇವೆಂಟ್ ಆದ್ಮೇಲೆ ಏನೋ ಸ್ಟಾರ್ ವಾರ್ ಮಾಡೋದಕ್ಕೋಸ್ಕರನೇ ಸುದೀಪ್ ಸರ್ ಡೈಲಾಗ್ ಹೇಳಿದ್ರು ಅಂತ ಪ್ರಚಾರ ಆಗ್ತಾ ಇದೆ. ನಾನು ಫಸ್ಟ್ ಮಾತಾಡ್ಬೇಕು ಅನ್ಕೊಂಡಿದ್ದು ದರ್ಶನ್ ಸರ್ ಫೋಟೋ ಹಾಕೊಂಡು ಕೆಲವ್ರು ಈ ತರ ಟ್ರೋಲ್ ಮಾಡ್ಕೊಂಡು ಈ ತರ ಸಿನಿಮಾನ, ಒಂದು ಸಿನಿಮಾ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಎಷ್ಟು ಕೋಟಿಗಳನ್ನ ಇನ್ವೆಸ್ಟ್ ಮಾಡಿರ್ತಾರೆ, ಒಬ್ಬ ಆಕ್ಟರು ನಿದ್ದೆಗೆಟ್ಟು ಆಕ್ಟಿಂಗ್ ಮಾಡಿ ಪ್ರತಿಯೊಂದು ಮಾಡಿ ಸಿನಿಮಾ ಮಾಡಿರ್ತಾರೆ, ಅದು ಯಾರಾದ್ರೂ ಆಗಿರ್ಲಿ, ಆ ಸಿನಿಮಾನ ಪೈರಸಿ ಮಾಡ್ತೀವಿ ಅಂತ ದರ್ಶನ್ ಸರ್ ಫೋಟೋ ಹಾಕೊಂಡು ಪೈರಸಿ ಮಾಡ್ತೀವಿ ಅನ್ಕೊಂಡು ಈ ತರ ಎಲ್ಲ ಇದ್ ಮಾಡಿದಾಗ, ಏನೋ ಟ್ರೋಲ್ಗಳು ಮಾಡಿದಾಗ, ಅಪಪ್ರಚಾರಗಳನ್ನ ಮಾಡಿದಾಗ, ಸಿನಿಮಾನ ಡಿಫೇಮ್ ಮಾಡಕ್ಕೆ ಟ್ರೈ ಮಾಡಿದಾಗ, ಸಿನಿಮಾನ ಹಾಳು ಮಾಡ್ತೀವಿ ಸಿನಿಮಾನ ಹಾಳು ಮಾಡ್ತೀವಿ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ. ಇನ್ನು ಮುಂದೆ ಮುಂದೆ ಇದೆ ನಿಮಗೆ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ ಅಂತ ಫಸ್ಟೇ ಹೇಳ್ತಾ ಇರ್ಬೇಕಾದ್ರೆ ಕೈ ಕಟ್ಕೊಂಡು ಕೂತಿರ. ಆಮೇಲೆ ಇನ್ನೊಂದೇನಂತಂದ್ರೆ, ಇಷ್ಟೆಲ್ಲ ಅಪಪ್ರಚಾರಗಳು ನಡಿಬೇಕಾದ್ರೆ ನಾನ್ ಅನ್ಕೊಂಡಿದ್ದು ದರ್ಶನ್ ಸರ್ ಬಗ್ಗೆ, ದರ್ಶನ್ ಸರ್ ಹೆಸರು ಹಿಡ್ಕೊಬಿಟ್ಟು ಈ ತರ ಒಂದು ಮಾರ್ಕ್ ಸಿನಿಮಾಗೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಕೆಲವರು ಟ್ರೈ ಮಾಡ್ತಾ ಇದಾರೆ. ಇವ್ರು ಯಾರು ಅಭಿಮಾನಿಗಳೇ ಅಲ್ಲ, ಅಣ್ಣವ್ರು ಹೇಳ್ದಂತ ಅಭಿಮಾನಿ ದೇವ್ರುಗಳಲ್ಲ, ದರ್ಶನ್ ಸರ್ ಹೇಳ್ದಂತ ಸೆಲೆಬ್ರಿಟೀಸ್ ಅಲ್ಲ, ಸುದೀಪ್ ಸರ್ ಹೇಳ್ದಂತ ಫ್ರೆಂಡ್ಸ್ ಅಲ್ಲ.
ಇವ್ರು ಯಾರು ಅಲ್ಲ. ಯಾಕೆಂತಂದ್ರೆ ಅಭಿಮಾನಿಗಳು ಅಂತ ಒಂದು ಜಾಗ ಕೊಟ್ಟಾಗ ಅವ್ರ ಅಭಿಮಾನ ಅಷ್ಟೇ ತೋರಿಸ್ತಾರೆ. ಈ ತರ ದುರಾಭಿಮಾನ, ಅಂಧಾಭಿಮಾನ, ಇನ್ನೊಬ್ರಿಗೆ ಅವಮಾನ ಮಾಡ್ಕೊಂಡು ಇನ್ನೊಬ್ರನ್ನ ಹಾಳು ಮಾಡ್ತೀವಿ ಅಂತ ಡೈರೆಕ್ಟ್ ಆಗಿ ಹೇಳ್ಕೊಂಡು ಓಡಾಡೋರು ಯಾರ ಅಭಿಮಾನಿ ಆಗಕ್ಕಲ್ಲ, ಮನುಷ್ಯ ಆಗಿರಕ್ಕೆ ಲಾಯಕ್ಕಿಲ್ಲ ಅಂತ ಅವನು. ಇಂಥ ಕಿತ್ತೋದ್ ಕಚಡ ಲೋಫರ್ ನನ್ನ ಮಕ್ಕಳನ್ನ ಯಾರ್ದೋ ಒಬ್ರು ಅಭಿಮಾನಿ ಅಂತ ಹೇಳಿ ಅವ್ರನ್ನ ಬ್ಲೇಮ್ ಮಾಡಬಾರ್ದು ಅಂತ ವಿಡಿಯೋ ಮಾಡೋದು ಅನ್ಕೊಂಡಿದ್ದೆ. ಆದ್ರೆ ಈ ಪ್ರೀ ರಿಲೀಸ್ ಇವೆಂಟ್ ಆದ್ಮೇಲೆ ಇವಾಗ ಡೈರೆಕ್ಟ್ ಆಗಿ ಬರ್ತಾ ಇದಾರೆ. ದರ್ಶನ್ ಸರ್ ಫ್ಯಾನ್ಸ್ ಪೇಜ್ಗಳು ಯಾವ್ಯಾವ ಇದಾವೆ ಎಲ್ಲದರಲ್ಲೂ ಇವಾಗ ಮಾರ್ಕ್ ವಿರುದ್ಧ ವಾರ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದರ್ಶನ್ ಸರ್ ಫ್ಯಾನ್ ಪೇಜ್ಗಳು ಯಾವ್ಯಾವ ಇದಾವೆ ಎಲ್ಲದರಲ್ಲೂ ವಾರ್. ಇವಾಗ ಸಿನಿಮಾ ರಿಲೀಸ್ ಆಗ್ಲಿ, ನಾವು ಹಾಳು ಮಾಡಕ್ ನಾವು ರೆಡಿ ಇದೀವಿ, ಪೈರಸಿ ಮಾಡ್ತೀವಿ. ಈಗ ಡೈರೆಕ್ಟ್ ಆಗಿ ಮಾತಾಡ್ಬೇಕಾಗುತ್ತೆ. ನಾನು ಒಬ್ಬ ದರ್ಶನ್ ಸರ್ನು ಇಷ್ಟಪಡೋನು, ಸುದೀಪ್ ಸರ್ನು ಇಷ್ಟಪಡೋನು. ನನ್ನ ಲೈಫಲ್ಲಿ ನಾನು ಫಾಲೋ ಮಾಡ್ತೀನಿ ಅಂದ್ರೆ ಅವ್ರಿಬ್ರನ್ನೇ ಫಸ್ಟ್ ನಾನು ಫಾಲೋ ಮಾಡೋದು ವಿಷ್ಣು ಸರ್ನ, ಅದು ಬಿಟ್ರೆ ಇವ್ರಿಬ್ರನ್ನೇ ನಾನು ಫಾಲೋ ಮಾಡೋದು. ತಪ್ಪು ಯಾರು ಮಾಡೋದು ತಪ್ಪೆ, ಯಾರು ಅಭಿಮಾನಿಗಳು ಮಾಡೋದು ತಪ್ಪೆ, ಅದನ್ನ ಎಲ್ಲರೂ ಮಾತಾಡ್ಬೇಕು. ಅಕಸ್ಮಾತ್ ಅದಕ್ಕೆ ಬ್ಯಾಡ್ ಕಮೆಂಟ್ ಹಾಕಿ ನಾವೇನಾದ್ರೂ ಬಾಯಿ ಮುಚ್ಚಿಸ್ತೀವಿ ಅಂತ ಹೋದ್ರೆ ಸತ್ಯ ಸುಳ್ಳು ಆಗಲ್ವಲ್ಲ. ಯಾರು ಬಾಯಿ ಬಾಯಿ ಮುಚ್ಚಿಸ್ಬಿಡ್ಬೋದು, ಆದ್ರೆ ಸತ್ಯ ಸುಳ್ಳಾಗಲ್ಲ ಯಾವುದೇ ಕಾರಣಕ್ಕೂ. ಇಲ್ಲಿ ದರ್ಶನ್ ಸರ್ ಅಭಿಮಾನಿಗಳು ಮಾಡ್ತಾರೋ ದೊಡ್ಡ ತಪ್ಪು. ದರ್ಶನ್ ಸರ್ ಸಿನಿಮಾ ರಿಲೀಸ್ ಆಗಿ ಸ್ಟಾರ್ಟ್ ಆಯ್ತಾ, ಕನ್ನಡ ಕನ್ನಡಿಗರೆಲ್ಲ ಒಂದಾಗಬೇಕು, ಕನ್ನಡಿಗರೆಲ್ಲ ಕನ್ನಡ ಸಿನಿಮಾ ನೋಡ್ಬೇಕು, ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಬೇರೆಯವ್ರ ಸಿನಿಮಾ ಬಂದಾಗ ಈ ತರ ಮಾಡೋದು ತಪ್ಪು. ಅದು ಯಾರು ಮಾಡ್ಲಿ, ದರ್ಶನ್ ಸರ್ ಅಭಿಮಾನಿಗಳು ಮಾಡ್ಲಿ, ಸುದೀಪ್ ಸರ್ ಅಭಿಮಾನಿಗಳು ಮಾಡ್ಲಿ, ಯಶ್ ಅವ್ರ ಅಭಿಮಾನಿಗಳು ಮಾಡ್ಲಿ, ಶಿವ ಶಿವಣ್ಣ ಅವ್ರ ಅಭಿಮಾನಿಗಳು ಮಾಡ್ಲಿ, ಯಾರು ಮಾಡ್ಲಿ, ಅವ್ರ ಸಿನಿಮಾಗಳು ರಿಲೀಸ್ ಆಗ್ಬೇಕಾದ್ರೆ ಕನ್ನಡಿಗರೆಲ್ಲ ಸಪೋರ್ಟ್ ಮಾಡ್ಬೇಕು ಅನ್ನೋದು. ಬೇರೆಯವ್ರ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಈ ತರ ಪೈರಸಿ ಮಾಡ್ತೀವಿ, ಓ ಅವ್ರ ತಮಿಳಿಯನ್ಸ್, ಇವಾಗ ತಮಿಳಿಯನ್ಸ್ ಡೈರೆಕ್ಟರ್ ತಮಿಳಿಯನ್ಸು, ಪ್ರೊಡ್ಯೂಸರ್ ತಮಿಳಿಯನ್ ಅಂತ ಹೇಳ್ತಿದಾರಲ್ಲ, ಕನ್ನಡ ಇಂಡಸ್ಟ್ರಿಲಿ ಇರೋರೆಲ್ಲ ಕನ್ನಡಿಗರನ್ನ ಫಸ್ಟ್ ಇಂದ ಬಂದವರು. ಯೋಚನೆ ಮಾಡಿ ನೋಡಿ, ಪುಟ್ಟಣ್ಣ ಕಣಗಾಲ್ ಅವರು ಕನ್ನಡಿಗರಲ್ಲ, ಕರ್ನಾಟಕದವ್ರಲ್ಲ ಅವರು. ಲಕ್ಷ್ಮಿ ಅವರು ಲಕ್ಷ್ಮಿ ಅವರು ಕನ್ನಡಿಗರಲ್ಲ, ಅವರು ತೆಲುಗುನವರು. ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ತೆಲುಗುನವರು. ಇವರೆಲ್ಲರನ್ನೂ ಆರಾಧಿಸ್ಕೊಂಡ್ಬಂದು ಅವ್ರ ಹೆಸರಲ್ಲಿ ಅವಾರ್ಡ್ಗಳನ್ನ ಇಟ್ಟಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವಾರ್ಡ್ನ ಡೈರೆಕ್ಟರ್ಗಳಿಗೆ ಕೊಡ್ತಾರೆ. ಈಗಿರ್ಬೇಕಾದ್ರೆ ಕನ್ನಡಿಗರು ಕನ್ನಡಿಗರು ಸಿನಿಮಾ ಅಂತಲ್ಲ, ಸುದೀಪ್ ಸರ್ ಆಕ್ಟಿಂಗ್ ಮಾಡಿದಾರೆ, ಅದೊಂದು ಸಿನಿಮಾ. ಕನ್ನಡಿಗರು ತುಂಬಾ ಜನ ಇದಾರೆ ಅದರಲ್ಲಿ, ಒಬ್ರಲ್ಲ ಇಬ್ರಲ್ಲ, ತುಂಬಾ ಜನ ಇದಾರೆ ಕನ್ನಡಿಗರು. ಎಲ್ಲರೂ ಆಕ್ಟಿಂಗ್ ಮಾಡಿದ್ದಾರೆ, ಎಲ್ಲ ಭಾಷೆಯವರು ಸೇರ್ಕೊಂಡು ಆಕ್ಟಿಂಗ್ ಮಾಡಿದ್ದಾರೆ. ಒಂದು ಕನ್ನಡ ಇಂಡಸ್ಟ್ರಿಲಿ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಥಿಯೇಟರ್ಗೆ ಹೋದ್ರೆ ಅಲ್ಲಿ ಕೆಲಸ ಮಾಡೋರು ಕನ್ನಡಿಗರು, ಥಿಯೇಟರ್ ಓನರ್ ಕನ್ನಡದವರು, ದುಡ್ಡು ಮಾಡ್ಕೊಳ್ಳೋರು ಅವರು. ಕಷ್ಟ ನಿಮಗೇನ್ ಬಂದಿರೋದು? ಇಲ್ಲಿ ಬಂದಿರೋದು ಪ್ರಾಬ್ಲಮ್ ಏನು ಅಂತಂದ್ರೆ, ಫಸ್ಟ್ ಡೆವಿಲ್ ಸಿನಿಮಾ ಫ್ಲಾಪ್ ಆಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಫಸ್ಟ್ನೇ ದಿವಸ ಎರಡನೇ ದಿವಸ ಅಭಿಮಾನಿಗಳು ತುಂಬಾ ಕಷ್ಟಪಟ್ಟು ಅವರು ದರ್ಶನ್ ಸರ್ ಸಿನಿಮಾ ನೋಡ್ಲೇಬೇಕು ಅನ್ನೋದಕ್ಕೋಸ್ಕರ ನೋಡಿದ್ರು. ಬಿಟ್ರೆ ಅದಾದ್ಮೇಲೆ ಸಿನಿಮಾ ಆಗಿದ್ದೆ ಫ್ಲಾಪ್. ಆ ಫ್ಲಾಪ್ ಆಗಿರೋ ಟೆನ್ಷನ್ ಅಲ್ಲಿ ಇವಾಗ ಇವಾಗ ಸುದೀಪ್ ಸರ್ ಸಿನಿಮಾನ ಹಾಳು ಮಾಡ್ಬೇಕು ಅಂತ ನಿಂತಿದ್ದಾರೆ. ಈಗ ಒಬ್ಬ ಆಕ್ಟರು, ತುಂಬಾ ಅಭಿಮಾನಿ ಬಳಗ ಹೊಂದಿರೋ ಸುದೀಪ್ ಸರ್ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾರೆ. ಎಷ್ಟು ಪ್ರೀ ರಿಲೀಸ್ ಇವೆಂಟ್ ಇಂದ ಹಿಡಿದು ಪ್ರತಿಯೊಂದನ್ನು ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ, ಫೇಕ್ ಫೇಕ್ ಫೋಟೋಗಳನ್ನ ಹಾಕೋದು, ಫೇಕ್ ಫೇಕ್ ವಿಡಿಯೋಗಳನ್ನ ಹಾಕೋದು, ಯಾವುದೋ ಪ್ರೋಗ್ರಾಮ್ ಅಲ್ಲಿ ನಡೆದಿರೋ ಪ್ರೀ ರಿಲೀಸ್ ಇವೆಂಟ್ ಫೋಟೋನ ವಿಡಿಯೋನ ತೆಗೆದ್ಬಿಟ್ಟು ಈ ಅದು Mark cinema pre release event ನಡೀತಾ ಇದೆ, ಜನನೇ ಬಂದಿಲ್ಲ, ಹಂಗೆ ಹಿಂಗೆ ಅಂತ. ಈಗ ನಾನ್ ಕೇಳೋದು, ದರ್ಶನ್ ಸರ್ ಸಿನಿಮಾಗಳಾಗಿರ್ಬೋದು, ದರ್ಶನ್ ಸರ್ದು ಪ್ರೀ ರಿಲೀಸ್ ಇವೆಂಟ್ ಆಗಿರ್ಬೋದು, ದರ್ಶನ್ ಸರ್ದು ಯಾವ್ದೋ ಒಂದು ಜಾಗ ಆಗಿರ್ಬೋದು, ಅಲ್ಲಿ ಜನ ತುಂಬಿ ತುಳುಕ್ತಾರೆ ಅನ್ಕೊಳ್ಳಿ. ಮಾರ್ಕ್ ಡೆವಿಲ್ ಸಿನಿಮಾ ಯಾಕೆ ಫ್ಲಾಪ್ ಆಯ್ತು? ಡೆವಿಲ್ ಸಿನಿಮಾ ಯಾಕೆ ನೋಡ್ತಾ ಇಲ್ಲ ಜನ? ತುಂಬಿ ತುಳುಕ್ಬೇಕು ತಾನೆ ಥಿಯೇಟ್ರು, ಎಲ್ಲ ಥಿಯೇಟ್ರ್ ಫುಲ್ ಆಗ್ಬೇಕು ತಾನೆ, ಯಾಕೆ ಆಗ್ತಾ ಇಲ್ಲ?
ಇದು ಒಂದು ಇಂಡಸ್ಟ್ರಿನ ಹಾಳು ಮಾಡ್ಬೇಕು ಅಂತ, ಒಂದು ಇಂಡಸ್ಟ್ರಿ ಹಾಳಾಗಕ್ಕೆ ಇಂಥವ್ರಿಂದನೇ ಕಾರಣ ನನ್ನ ಪ್ರಕಾರ. ಅಂದ್ರೆ ಎಲ್ಲಾರು ಅಲ್ಲ ನಾನು ಹೇಳ್ತಾ ಇರೋದು, ಯಾರು ಟ್ರೋಲ್ ಮಾಡಿ ಹಾಳು ಮಾಡ್ಬೇಕು ಅಂತ ಕಾಯ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ ಅವರಿಂದ ಅವ್ರನ್ನ ನಾನು ಹೇಳ್ತಾ ಇರೋದು. ಈಗ ದರ್ಶನ್ ಸರ್ ಸಿನಿಮಾ ರಿಲೀಸ್ ಆಯ್ತು ಅನ್ಕೊಳ್ಳಿ, ಸುದೀಪ್ ಸರ್ ಅಭಿಮಾನಿಗಳು ಏನಾದ್ರು ಆ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅದು ತಪ್ಪು. ಯಾಕೆಂದ್ರೆ ಒಂದ್ ಕಣ್ಣ ನಾನು ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ, ದರ್ಶನ್ ಸರ್ ಬಗ್ಗೆ ಡೆವಿಲ್ ಸಿನಿಮಾ ತುಣಿಯಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟರು ಅದೆಲ್ಲದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ. ಇವಾಗ ಸುದೀಪ್ ಸರ್ ಸಿನಿಮಾ ಬರ್ತಾ ಇದೆ, ಇದನ್ನ ತುಣಿಯೋದಕ್ಕೆ ಇವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದ್ರೆ ಒಂದು ಸಿಸ್ಟಮ್ ನಿಂತ್ಕೊಳ್ಳುತ್ತೆ ಹಾಳು ಮಾಡೋದಕ್ಕೋಸ್ಕರ. ಸುದೀಪ್ ಸರ್ ಸಿನಿಮಾ ರಿಲೀಸ್ ಆಯ್ತು ಅಂದ್ರೆ ದರ್ಶನ್ ಸರ್ ಅಭಿಮಾನಿಗಳು ನಿಂತ್ಕೊತಾರೆ ಹಾಳು ಮಾಡ್ಬೇಕು ಅಂತ. ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದ್ರೂ ಅಷ್ಟೇ, ಮಾರ್ಕ್ ಸಿನಿಮಾ ರಿಲೀಸ್ ಆದ್ರೂ ಅಷ್ಟೇ, ಮುಂದೆ ಯಾವುದೇ ಸಿನಿಮಾ ರಿಲೀಸ್ ಆಗ್ಲಿ ಈ ತಲೆ ತಲೆ ಪ್ರತಿಷ್ಠೆ ಮಾಡೋ ಅಂತವ್ರು ಕಿತ್ತೋದ್ ನನ್ನ ಮಕ್ಕಳು ಈ ತರ ಟ್ರೋಲ್ಗಳನ್ನ ಮಾಡ್ಕೊಂಡು ಯಾರು ನೆಮ್ಮದಿಯಾಗಿರಕ್ ಬಿಡಲ್ಲ. ನಾನು ತುಂಬಾ ಸ್ಕ್ರೀನ್ ಶಾಟ್ಗಳನ್ನ ತೆಗೆದಿಟ್ಕೊಂಡಿದ್ದೆ, ಇದನ್ನ ಹಾಕ್ಬೇಕು ಇದನ್ನ ಹಾಕ್ಬೇಕು ಅಂತ. ಇದು ಈ ತರ ಆದ್ಮೇಲೆ ಸ್ಕ್ರೀನ್ ಶಾಟ್ ಹಾಕೋ ಅವಶ್ಯಕತೆನೇ ಇಲ್ಲ, ಯಾರು ಮಾಡ್ತಾ ಇದಾರೆ ಅಂತ ಡೈರೆಕ್ಟ್ ಆಗಿ ಗೊತ್ತಾಗ್ಬಿಡ್ತು. ಸಾಕ್ಷಿ ಸಮೇತ ಹಾಕ್ತೀನಿ ಅಂತ ಫೋನ್ ಹಾಕ್ಬಿಟ್ಟಿದ್ದೆ ನಾನು, ಸಾಕ್ಷಿ ಸಮೇತನೂ ಇಲ್ಲ ಏನೂ ಇಲ್ಲ, ಡೈರೆಕ್ಟ್ ಆಗಿ ಗೊತ್ತಾಗ್ತಿದೆ ಯಾರು ಮಾಡ್ತಾರೋದು ಅಂತ. ದರ್ಶನ್ ಸರ್ ಅಭಿಮಾನಿಗಳು ಕನ್ನಡ ಇಂಡಸ್ಟ್ರಿನ ಬೆಳೆಸೋದಕ್ ನೋಡ್ಬೇಕೆ ಹೊರತು ಹಾಳು ಮಾಡೋದಕ್ ನೋಡ್ಬಾರ್ದು. ಇಂಡಸ್ಟ್ರಿ ಹಾಳಾಯ್ತು ಅಂತಂದ್ರೆ ಯಾವನೂ ಇಲ್ಲ, ದರ್ಶನ್ ಸರ್ ಇಲ್ಲ, ಸುದೀಪ್ ಸರ್ ಇಲ್ಲ, ಯಾರು ಇಲ್ಲ, ಯಾರು ನಿಲ್ಲಕ್ಕಾಗಲ್ಲ. ಇಂಡಸ್ಟ್ರಿ ಇದ್ರೆ ದರ್ಶನ್ ಸರ್, ಇಂಡಸ್ಟ್ರಿ ಇದ್ರೆ ಸುದೀಪ್ ಸರ್, ಇಂಡಸ್ಟ್ರಿ ಇದ್ರೆ ರಾಜ್ಕುಮಾರ್ ಅವರು, ಇಂಡಸ್ಟ್ರಿ ಇದ್ರೆ ವಿಷ್ಣು ಸರ್, ಯಾರ ಆಗ್ಲಿ ಇಂಡಸ್ಟ್ರಿ ಇರೋ ಹೊತ್ತಿಗೆ, ಚಿತ್ರರಂಗ ಇರೋ ಹೊತ್ತಿಗೆ ಅದ್ರೊಳಗೆ ಬಂದು ಹೆಸರು ಮಾಡಿ ಎಲ್ಲಾರು ಇಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿರೋದು. ಚಿತ್ರರಂಗನೇ ಹಾಳು ಮಾಡ್ತೀವಿ ನಾವು. ಎಷ್ಟ್ ಜನ ಇದಾರೆ ಹೀರೋಗಳು ಇರೋದು? ಈಗ ಯಶ್ ಅವರು, ಯಶ್ ಅವ್ರು ಮಾಡೋದೇ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಿದ್ದಾರೆ. ಶಿವಣ್ಣ ಉಪ್ಪಿ ಸರ್, ಶಿವಣ್ಣ ಉಪ್ಪಿ ಸರ್ ಹೆಂಗೋ ಕಷ್ಟಪಟ್ಟಾರಾಗ್ಲಿ ವರ್ಷಕ್ಕೊಂದು ಸಿನಿಮಾ ಮಾಡ್ತಿದ್ದಾರೆ. ಇನ್ನ ರಾಜ್ ಬಿ ಶೆಟ್ಟಿ ಅವರು, ಇನ್ನ ಶೆಟ್ರು ಗ್ಯಾಂಗು ಅವರು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ಕೊಡ್ತಾ ಇದಾರೆ. ಅದ್ರಲ್ಲೂ ರಕ್ಷಿತ್ ಶೆಟ್ಟಿ ಅವ್ರು ಸಿನಿಮಾನೇ ಮಾಡ್ತಾ ಇಲ್ಲ. ಲೆಕ್ಕ ಹಾಕಿದ್ರೆ ಇರೋರು ಮೂರು ಜನ. ಪುನೀತ್ ರಾಜ್ಕುಮಾರ್ ಸರ್ ಕೈಗೆ ಸಿಗದಂಗೆ ಹೋದ್ರು. ಆ ಈಗ ದರ್ಶನ್ ಸರ್ ಆಚೆಗೆ ಬರ್ತಾರ ಇಲ್ವೋ ಅದು ಗೊತ್ತಿಲ್ಲ. ಇರೋರು ಸುದೀಪ್ ಸರ್, ಶಿವಣ್ಣ, ಉಪ್ಪಿ ಸರ್, ಇವ್ ಇರೋರು ಮೂರ್ ನಾಲ್ಕು ಜನ ಇದಾರೆ. ಅವ್ರ ಸಿನಿಮಾಗಳ್ನು ಹಾಳು ಮಾಡಿ ಏನ್ ಸಾಧನೆ ಮಾಡ್ಬೇಕು ಅನ್ಕೊಂಡಿದೀರಾ? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ, ಏನ್ ಸಾಧನೆ ಮಾಡ್ಬೇಕು ಅನ್ಕೊಂಡಿದೀರಾ? ಈಗ ಸುದೀಪ್ ಸರ್ ಆ ಡೈಲಾಗ್ ಹೇಳಿದ್ರು ಏನಂತ, ಯುದ್ಧಕ್ಕೆ ನಾವು ಸಿದ್ಧ ಅಂತಂದ್ರೆ ಏನ್ ಎದ್ರ ಮನೇಲಿ ಕುತ್ಕೋಬೇಕಾ, ನಿಮಗೆಲ್ಲ ಎದ್ರ ಮನೇಲಿ ಕುತ್ಕೋಬೇಕಾ ಅಂತ ನನ್ನ ಪ್ರಶ್ನೆ. ಇನ್ನೊಂದು ಏನ್ ಆಗ್ಬೋದು ಏನ್ ಆಗುತ್ತೆ ಅಂತಾನು ಹೇಳ್ತೀನಿ. ಏನಾಗ್ಬೋದು, ನಿಮಗೆ ಮನ್ಸಿಗೆ ಬಂದಂಗೆ ಪೋಸ್ಟ್ ಹಾಕ್ಬೋದು, ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕ್ಬೋದು, ಮನ್ಸಿಗೆ ಬಂದಂಗೆ ಏನ್ ಬೇಕಾದ್ರೂ ಮಾಡ್ಬೋದು. ಸಿನಿಮಾ ಸೋಲ್ಸಕ್ಕಾಗುತ್ತಾ? ಒಂದ್ ವೇಳೆ ಕತೆ ಚೆನ್ನಾಗಿತ್ತು ಅಂತ ಇಟ್ಕೊಳ್ಳಿ, ನೀವಲ್ಲ ನಿಮ್ಮ ಅಪ್ಪದಿರು ನಿಮ್ ತಾತಿರು ಸತ್ಯದ ಬಂದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಸಿನಿಮಾ ಚೆನ್ನಾಗಿರ್ಬೇಕು, ಕಂಟೆಂಟ್ ಚೆನ್ನಾಗಿರ್ಬೇಕು, ಅವಾಗ ಯಾವನೂ ತಡೆಯಕ್ಕಾಗಲ್ಲ, ಸಿನಿಮಾ ಓಡೇ ಓಡುತ್ತೆ. ಒಂದ್ಸತಿ ಫ್ಯಾಮಿಲಿ ಆಡಿಯನ್ಸ್ ನುಗ್ಗಕ್ಕೆ ಸ್ಟಾರ್ಟ್ ಮಾಡಿದ್ರು ಅನ್ಕೊಳ್ಳಿ, ಯಾರು ಯಾರನ್ನೂ ನಿಲ್ಸಕ್ಕಾಗಲ್ಲ. ಇದು ಸತ್ಯ. ಇದು ಅವ ಇವತ್ತಿಂದಲ್ಲ ಅವತ್ತಿಂದ ನಡ್ಕೊಂಡ್ ಬಂದಿರೋದು. ಯಾವಾಗ ವಿಷ್ಣು ಸರ್ನ ತುಣಿಬೇಕು ಅಂತ ಎಂತೆಂತ ದೊಡ್ಡ ದೊಡ್ಡ ಶಕ್ತಿಗಳೆಲ್ಲ ಪ್ರಯತ್ನ ಪಟ್ರು ಆಗದೆ, ಯಜಮಾನ ಅನ್ನೋಂಥ ಸಿನಿಮಾ ಎರಡು ವರ್ಷ ಓಡ್ತು, ಆಪ್ತಮಿತ್ರ ಅನ್ನುವಂಥ ಸಿನಿಮಾ ವರ್ಷ ಓಡ್ತು. ಫ್ಯಾಮಿಲಿ ಆಡಿಯನ್ಸ್ ಬರಕ್ ಸ್ಟಾರ್ಟ್ ಮಾಡಿದ್ರೆ ಯಾರನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಅಭಿಮಾನಿಗಳು ದರ್ಶನ್ ಸರ್ಗೆ ಇದಾರೆ ಜಾಸ್ತಿ, ದರ್ಶನ್ ಸರ್ ಜಾಸ್ತಿ ಅಭಿಮಾನಿಗಳು ಇದಾರೆ ಅನ್ನೋ ಕಾರಣಕ್ಕೆ ಇನ್ನೊಬ್ರನ್ನ ತುಣಿತೀವಿ ನಾವು, ಹಾಳು ಮಾಡ್ತೀವಿ ಅಂತಂದ್ರೆ ಮೇಲೊಬ್ಬ ಇದಾನೆ, ಅವನಂತೂ ಕಾಪಾಡೇ ಕಾಪಾಡ್ತಾನೆ, ಯಾರನ್ನಾರ ಆಗ್ಲಿ. ಅದಂತೂ ಸತ್ಯ. ಈಗ ದರ್ಶನ್ ಸರ್ನ ತುಣಿಬೇಕು ಅಂತ ನಿಂತ್ಕೊಂಡಾಗ ಅವ್ರ ಪರ ಮಾತಾಡಿದವ್ರೆ ನಾವು, ನಾನು ಮಾತಾಡಿದೀನಿ, ನನ್ನಂತ ಅಭಿಮಾನಿಗಳು ತುಂಬಾ ಜನ ಮಾತಾಡಿದ್ದಾರೆ. ನಾನು ದರ್ಶನ್ ಸರ್ನ ಇಷ್ಟಪಡ್ತೀನಿ. ದರ್ಶನ್ ಸರ್ ಪಾಪ ಅವ್ರ ಪಾಡಿಗೆ ಅವ್ರು ಜೈಲಲ್ಲಿ ಇದ್ದಾರೆ. ಅವ್ರ ಹೆಸರನ್ನ ಇಟ್ಕೊಂಡು ಈ ತರ ಅವ್ರನ್ನ ಅವ್ರ ಹೆಸರನ್ನ ಹಾಳು ಮಾಡ್ಬೇಕು ಅಂತ ಇಷ್ಟು ಪಣ ತೊಟ್ಟು ನಿಂತ್ಕೊಂಡ್ರನ್ನ ಏನ್ ಹೇಳಕ್ ಸಾಧ್ಯ?
ಏನು ಮಾಡಂಗಿಲ್ಲ. ಕನ್ನಡ ಇಂಡಸ್ಟ್ರಿನ ಹಾಳು ಮಾಡಕ್ಕೆ ಇಂಥವ್ರು ನಾಲ್ಕು ಜನ ಇದ್ರೆ ಸಾಕು, ಇಂಥವ್ರು ಇದ್ರೆ ಸಾಕು, ಕನ್ನಡ ಇಂಡಸ್ಟ್ರಿ ಹಾಳಾಗುತ್ತೆ. ಪೈರಸಿ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳ್ತಾ ಇದಾರೆ ಅಂತಂದ್ರೆ ಇಲ್ಲಿವರೆಗೂ ಬಂದು ನಿಂತಿದೆ. ಏನ್ ಮಾಡ್ಕೊಳಕ್ ಸಾಧ್ಯ? ಒಂದ್ ವೇಳೆ ಸಿನಿಮಾ ಸೋತೆ ಹೋಯ್ತು ಅಂತ ಹೇಳ್ಕೊಳ್ಳಿ, ಏನ್ ಮಾಡಕ್ ಸಾಧ್ಯ? ಈಗ ದರ್ಶನ್ ಸರ್ದು ಡೆವಿಲ್ ಸಿನಿಮಾ ಸೋಲ್ತಪ್ಪ ಅಂತ ಸೋಲು ಗೆಲುವನ್ನ ಅವ್ರು ಎಷ್ಟು ನೋಡಿದಾರೆ ಅವ್ರ ಲೈಫಲ್ಲಿ? ಸುದೀಪ್ ಸರ್ ಸೋಲು ಗೆಲುವನ್ನ ಎಷ್ಟು ನೋಡಿದಾರೆ ಅವ್ರ ಲೈಫಲ್ಲಿ? ಎಷ್ಟು ನೋಡಿದಾರೆ ಅವ್ರ ಲೈಫಲ್ಲಿ? ಶಿವಣ್ಣ, <laughs> ನಾವೆಲ್ಲ ಬಚ್ಚಗಳು ಅವ್ರ ಮುಂದೆ ಎಷ್ಟು ಸೋಲು ಗೆಲುವನ್ನ ನೋಡಿರ್ಬೇಕು ಅವ್ರು. ಇಷ್ಟು ನೂರೈವತ್ತು ಸಿನಿಮಾ ಮಾಡ್ರ ಅವರ ಅನುಭವದಲ್ಲಿ ಎಷ್ಟು ಸಿನಿಮಾಗಳನ್ನ ಸೋತಿರೋದು ಗೆದ್ದಿರೋದು ನೋಡಿರ್ಬೋದು ಅವರು. ಇವಾಗ ನೀವು ಒಂದ್ ಸಿನಿಮಾ ಸೋಲ್ಸಿ ಅವ್ರುಗಳ್ನ ಕುಗ್ಸಕ್ಕಾಗತ್ತಾ? ಒಂದು ಸಿನಿಮಾ ಸೋಲ್ಸಿ ಅವ್ರನ್ನ ಕುಗ್ಸಕ್ಕಾಗತ್ತಾ ನಿಮ್ ಕೈಲಿ? <laughs> ಏನ್ರ ನಿಮ್ದು ಗೋಳು? ಒಂದ್ ಸಿನಿಮಾ ಸೋಲ್ಸಿ ಇವ್ರುಗಳ್ನ ಕುಗ್ಸ್ಬೇಕು ಅಂತ ಪ್ರಯತ್ನ ಪಡ್ತಿದೀರಾ ಅಂತಂದ್ರೆ ನಿಮ್ಮಂತ ಚೈಲ್ಡ್ಗಳು, ನಿಮ್ಮಂತ ಚಪರ್ಗಳು ಯಾರು ಇಲ್ಲ. ಇದು ಡೈರೆಕ್ಟ್ ಆಗಿ ಹೇಳ್ತೀನಿ, ಸಿನಿಮಾಗಳನ್ನ ಹಾಳು ಮಾಡ್ಬೇಕು. ಕನ್ನಡ ಸಿನಿಮಾ ಯಾವ್ದಾರ ಆಗ್ಲಿ, ಡೆವಿಲ್ ಸಿನಿಮಾ ಹಾಳು ಮಾಡಕ್ಕೆ ಟ್ರೈ ಮಾಡಿದವ್ರಿಗೂ ಇದನ್ನೇ ಹೇಳಿದ್ ನಾನು. ಇಂಥ ಚಪರ್ಗಳನ್ನ ಅವ್ರಿಗೆ ಬೆಲೆನೂ ಕೊಡಕ್ ಹೋಗ್ಬಾರ್ದು. ನಿಮ್ ಕೈಲಿ ಏನು ಕಿತ್ಕೊಳ್ಳೋಕ್ಕೂ ಆಗಲ್ಲ ಫಸ್ಟ್ ಆಫ್ ಆಲ್. ಯಾಕೆಂತಂದ್ರೆ ಅವರು ಅಷ್ಟು ಬೆಳೆದ್ ನಿಂತಿದ್ದಾರೆ ಆಲ್ರೆಡಿ, ಏನೂ ಮಾಡ್ಕೊಳಕ್ಕಾಗಲ್ಲ. ಇದಂತೂ ಸತ್ಯ. ಈ ವಿಡಿಯೋ ನೋಡಿ ಏನೇನ್ ಕಮೆಂಟ್ ಮಾಡ್ತೀರಾ, ಏನೇನ್ ತಿಕಾರ್ಕಂತೀರಾ ಕಮೆಂಟ್ ಅಲ್ಲಿ ನನಗೆ ಗೊತ್ತಿಲ್ಲ, ಆದ್ರೆ ಇದೇ ಸತ್ಯ. ಅವ್ರನ್ನ ಅಲ್ಲಾಡ್ಸಕ್ಕೆ ನಿಮ್ ಕೈಲಲ್ಲ, ನಿಮ್ ಮಾಪ್ದಿರ್ ಕೈಲೂ ಆಗಲ್ಲ. ಕನ್ನಡ ಸಿನಿಮಾಗೆ ಒಳ್ಳೇದಾಗ್ಲಿ, ಮಾರ್ಕ್ ಸಿನಿಮಾ ಹೌಸ್ಫುಲ್ ಓಡ್ಲಿ, ನೂರಾರು ಕೋಟಿ ಮಾಡ್ಲಿ, ಫಾರ್ಟಿ ಫೈವ್ ರಿಲೀಸ್ ಆಗ್ತಾ ಇದೆ, ನೂರಾರು ಕೋಟಿ ಮಾಡ್ಲಿ, ಕನ್ನಡ ಸಿನಿಮಾ ಬೆಳೀಲಿ, ಕನ್ನಡ ಕಲಾವಿದರು ಬೆಳೀಲಿ. ಇಂಥ ಕಿತ್ತೋ ಚಪ್ಪರ್ಗಳು ಎಲ್ಲಾ ಜಾಗದಲ್ಲಿ ಇರ್ತಾರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಯಾರು ಅಂತ ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much. Video ಯಾರೋ ನೋಡ್ತಾ ಇದ್ದೀರಾ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಶೇರ್ ಮಾಡ್ಬೇಕು ಅನ್ಸಿದ್ರೆ ಶೇರ್ನು ಮಾಡ್ಬಿಡಿ. Thank you so much, bye.
Yeah.